ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಫೌಂಡೇಶನ್ ಹಾಗೂ ಸನ್ರೈಸ್ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ನಡೆದಾಡುವ ದೇವರು ಪದ್ಮಭೂಷಣ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಏಳನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮೀಜಿರವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷ ಎಂ ಮುನಿನಾರಾಯಣ ಅವರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಹೂವು ಹಾಕುವ ಮೂಲಕ ಗಣ್ಯರು ಚಾಲನೆ ನೀಡಿದರು. ಸ್ವಾಮೀಜಿಗಳು ಹಾಗೂ ಗಣ್ಯರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಹಾಗೂ ಸ್ವಾಮೀಜಿಗಳ ಬಗ್ಗೆ ಗುಣಗಾನ ಮಾಡಿದರು. ನೂರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು. ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನ ವಿತರಿಸಿದರು. ನೂರಾರು ಜನರಿಗೆ ಬೆಡ್ಶೀಟ್ ನೀಡಲಾಯಿತು. ಮುನಿನಾರಾಯಣರವರು ಮಾತನಾಡಿ, ಭಗವಂತನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಹೇಳಿದರು. ಮುಖಂಡರು ಮಾತನಾಡಿ, ಮುನಿನಾರಾಯಣರವರು ಸೇವೆ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದಾರೆ. ದೇವರು ಇನ್ನಷ್ಟು ಸಮಾಜ ಸೇವೆ ಮಾಡುವ ಅವಕಾಶ ಕೊಡಲಿ ಎಂದು ಹೇಳಿದರು.
ಸಂಚನ್ನು ಮಾಡಿ ಎಲ್ಲ ಒಂದು ಕಡೆ ಈ ದೇಶದ ವ್ಯವಸ್ಥೆಯನ್ನ, ಜಾತಿಯ ವ್ಯವಸ್ಥೆಯಲ್ಲಿ ಜನ ಜನಗಳ ಮಧ್ಯೆ ಸಂಘರ್ಷ ತಂದು ನಾಯಕರು ಬಂದರೆ ಎಲ್ಲರೂ ಈ ಸಮಯದಲ್ಲಿ ಹೇಳ್ತೇನೆ. ಇವತ್ತು ಈ ದೇಶ
ಚಂದ್ರಶೇಖರ್ ಸ್ವಾಮೀಜಿಯವರು ಎರಡು ಮಾತನ್ನ ಹೇಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತಾ ಇದ್ದೀನಿ.
ಭಾರತದಲ್ಲಿ ಇದ್ದು ಶಿಕ್ಷಣವನ್ನು ಮೊದಲವನ್ನು ಕಲಿಬೇಕು. ಅದಕ್ಕೆ ಯಾವುದೋ ಒಂದು ಮಾಡಬೇಕಾದ್ರೆ ನಾವು ಗುರುವಿನ ಅನುಗ್ರಹ ನಮಗೆ ಮೊದಲೇ ಬೇಕು. ಗುರುವಿನ ಒಂದೇ ಅನುಗ್ರಹ ನಮಗೆ ಸಿಕ್ತಂದ್ರೆ ನಾವು ಏನಾದರೂ ಆಗ್ಲಿಕ್ಕೆ ಸಾಧ್ಯವಿದೆ. ಎರಡು ಕೈಗಳನ್ನು ತಲೆ ಮೇಲೆ ಇಟ್ಟು ಮಾಡಿ ಹೇಳ್ತಾರೆ. ಆಗ ಏಕನಾಥ ಕಾಡಲ್ಲಿ ಹೋಗಿ ಮಣ್ಣು.
ಜೈ ಗುರುದೇವ ಜೈ ಗುರುದೇವ, ಅಖಂಡ ರೂಪ ಜೈ ಗುರುದೇವ, ಅಕ್ಷರ ರೂಪ ಜೈ ಗುರುದೇವ, ಅನಂತ ರೂಪ ಜೈ ಗುರುದೇವ, ಅನುಕಂಪಮಯ ಜೈ ಗುರುದೇವ, ಜೈ ಗುರುದೇವ ಜೈ ಗುರುದೇವ ಜೈ ಗುರುದೇವ ಜೈ ಗುರುದೇವ, ಅನುಕಂಪಮಯ ಜೈ ಗುರುದೇವ, ಅನುಭವ ಶುದ್ಧ ಜೈ ಗುರುದೇವ, ಅನುಸರಣೀಯ ಜೈ ಗುರುದೇವ, ಅಂತರ್ಶುದ್ಧ ಜೈ ಗುರುದೇವ, ಜೈ ಗುರುದೇವ ಜೈ ಗುರುದೇವ ಜೈ ಗುರುದೇವ ಜೈ ಗುರುದೇವ.
ಪ್ರತಿಯೊಬ್ಬರಿಗೂ ಈ ಗುಣಮಾನಗಳಿರಬೇಕಾಗಿದೆ. ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದ್ರೆ ಇವಾಗಲೇ ಸಮಯ ಮೀರಿದೆ. ಆದರೂ ಇಲ್ಲಿ ಮಾತೆಯಂದಿರನ್ನು ನೋಡಿದ್ರೆ ಬಹಳ ಆನಂದವಾಗ್ತಾ ಇದೆ. ನಮ್ಮ ಜೀವನ, ನಮ್ಮ ಮನೆ, ನಮ್ಮ ತನ ಬೆಳಗಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣರು ಮಾತೆಯಂದಿರಾಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಹೋದ್ರೆ ಯಾವ ಮನೆಗಳಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ ಇರೋದಿಲ್ಲ. ಅದಕ್ಕೆ ಕಾರಣವೇ ಅಂತ ನಾವೇ ಆಗಿರ್ತೇವೆ. ನಮ್ಮ ಮಕ್ಕಳು ಇವತ್ತು ದಾರಿ ತಪ್ತಾ ಇದ್ದಾರೆ, ಅದಕ್ಕೆ ಕಾರಣ ಯಾರು? ನಾವೇ.
ಅಂಬೇಡ್ಕರ್ ಫೌಂಡೇಶನ್ ಇಂದ ಏನು ಬಹಳ ಸಂತೋಷ ಆಯ್ತು. ನಾನು ಕೂಡ ಅಂಬೇಡ್ಕರ್, ನಾನು ಕಾನ್ಶಿರಾಮ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಕಾನ್ಶಿರಾಮ್ ಸಂಘದ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಆದ್ರೆ ಇವತ್ತು ಮುಂದಿನ ಎಷ್ಟೋ ಸಂಘ ಸಂಸ್ಥೆಗಳು ಅದಾವೆ, ಎಷ್ಟೋ ಇವತ್ತು ದಲಿತ ಸಂಘ ಸಂಸ್ಥೆಗಳು ಎಲ್ಲ ಅದಾವೆ. ಆದ್ರೆ ಇವತ್ತು ಆ ತರದ ಮುನಿನಾರಾಯಣಪ್ಪ ನೋಡ್ಕೊಂಡು ಬಹಳ ಮೆಚ್ಕೊಂಡಿವಿ. ಇನ್ನು ಮುಂದೆ ನಾವು ಕೂಡ ಇವತ್ತು ದಲಿತ ಸಂಘಟನೆಗಳು ಅಂತಂದ್ರೆ ಸರ್ಕಾರದಿಂದ ಸಿಗ್ತಕ್ಕಂತ ಎಪ್ಪತ್ತೈದು ವರ್ಷ ಆದ್ರೂ ಸೌಲಭ್ಯಗಳು ಸಿಕ್ಕಿಲ್ಲ. ಆ ದಿಶೆಯಲ್ಲಿ ನಮ್ಮ ನಾರಾಯಣಪ್ಪರ ಮುಖಾಂತರ ಬರೀ ಅವರು ಎಪ್ಪತ್ತು ವರ್ಷ ಸ್ವತಂತ್ರ ಸಿಕ್ಕು ಸೌಲಭ್ಯಗಳು ಸಿಗದಲ್ಲೇ ಬಹಳ ವಂಚಿತರಾಗಿದ್ದಾರೆ. ಅದರಿಂದ ಮುನಿನಾರಾಯಣಪ್ಪರು ಮತ್ತೆಲ್ಲ ಕಟ್ಕೊಂಡು ನಾವು ಪ್ರತಿಯೊಂದು ಜನರ ಬಳಿ ಹೋಗಿ ಅವರಿಗೆ ಸರ್ಕಾರ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸುವ ರೀತಿಯಲ್ಲಿ ನಾವು ಸೇವೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಮತ್ತು ಮುನಿನಾರಾಯಣಪ್ಪ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ರೂಪಿಸಿದ್ದಾರೆ. ಬಹಳ ಸಂತೋಷ ಆಯ್ತು ಅಂತೇಳಿ.
ಪ್ರತಿ ವರ್ಷ ಈ ವರ್ಷ ಕೂಡ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಆಗ್ತಾ ಇದೆ. ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಸರ್ವ ಜನ ಸುಖೀ ಭವನಂತು. ಭಗವಂತ ಎಲ್ಲೂ ಇಲ್ಲ. ನನ್ನ ತಂದೆ ತಾಯಿಗಳು ಇದ್ದಾರೆ, ನನ್ನ ಗುರು ಹಿರಿಯರಿದ್ದಾರೆ, ನನ್ನ ಜೊತೆಲಿರೋ ಸ್ನೇಹಿತರಲ್ಲಿ ಭಗವಂತ ಇದ್ದಾನೆ. ಡಾಕ್ಟರ್ ಜಿ ಶಿವಕುಮಾರ ಸ್ವಾಮೀಜಿ ಅವರು ನಮ್ಮ ದೇಶದ, ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನಕ್ಕೆ ಅನ್ನ ಕೊಟ್ರು, ಆಶ್ರಯ ಕೊಟ್ರು, ವಿದ್ಯಾ ಕೊಟ್ರು. ಅವ್ರ ಹೆಸರಿನಲ್ಲಿ ಸತತವಾಗಿ ಏಳು ವರ್ಷಗಳಿಂದ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರ ಜೊತೆಯಲ್ಲಿ ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೂ ನಮ್ಮ ಸಾಲು ಮರದ ತಿಮ್ಮಕ್ಕನವರ ಸೇವೆನೂ ಸಹ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ. ಅವರ ಆದರ್ಶನೇ ನಮ್ಗೆ ಮಾರ್ಗದರ್ಶನ. ಅವರು ಹಾಕೊಟ್ಟಂತ ಬುನಾದಿಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅ- ಅಡಿಯಲ್ಲಿ ನಾವು ಕಾರ್ಯಪ್ರವೃತ್ತರಾಗಿ ಹಂತ ಹಂತವಾಗಿ ಜನಸೇವೆ, ಜನಾರ್ದನೆ ಸೇವೆ, ಜನ ನೆಮ್ಮದಿ ಯಾವಾಗ ಯಾವಾಗ ಗಂಟ ನೆಮ್ಮದಿ ಸಿಗುತ್ತೋ, ನಮ್ಮ ಉಸಿರಿರೋ ತನಕ ನಾವು ಹೋರಾಟ ಮಾಡೋದ್ ಮಾತ್ರ ನಿಲ್ಸಲ್ಲ. ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಹುಟ್ಟು ಹೋರಾಟಗಾರರು. ನಮ್ಮ ತಂದೆ ತಾಯಿಗಳು ಹೋರಾಟಗಾರರು, ನಮ್ಮ ತಾತ ಮುತ್ತಾತಂದಿರು ಹೋರಾಟಗಾರರು. ನಾವು ಮಣ್ಣು ಹೊತ್ತಂತ ಜನ, ಕಲ್ಲು ಹೊಡೆದಂತ ಜನ. ನಮ್ಗೆ ನ್ಯಾಯ ಬೇಕು. ನಾವು ಡ್ಯಾಮು ಕಟ್ಟಂತ ಜನ, ನಾವು ನಾವು ವಿ- ವಿಧಾನಸೌಧ ಕಟ್ಟಿದಂತ ಜನ, ಮೈಸೂರು ಪ್ಯಾಲೇಸ್ ಕಟ್ಟಿದಂತ ಜನ. ನಮ್ಮ ಜನಕ್ಕೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರಗಳು ಎಚ್ಚೆತ್ಕೊಂತ ಇಲ್ಲ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಏನ್ ನಿರಂತರ ಹೋರಾಟ, ಸೇವೆ ಜೊತೆಗೆ ಹೋರಾಟ ನಾವು ಇದ್ದೇ ಇರ್ತೀವಿ. ಯಾತಕ್ಕೆ ಅಂದ್ರೆ ನಾವು ಹೋರಾಟ ಮಾಡಿದ್ರೆ ನಮ್ಮ ಮಕ್ಕಳು ಮರಿಗೆ ಏನು ಸಿಗೋದಿಲ್ಲ ಅನ್ನೋ ಒಂದು ಮನೋಭಾವ ಎಲ್ರಿಗೂ ಬಂದಿರೋದ್ರಿಂದ ನಮ್ಮ ಹೋರಾಟ ಅವಿರತವಾಗಿರುತ್ತೆ. ನಾವು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತೀವಿ.
ಹೊಸದಾಗಿ ಜನಗಣತಿ ಮಾಡಿ ನಮ್ಗೆ ದಲಿತರಿಗೆ ಬೇಕಾಗಿರೋದು ಮೂವತ್ತು ಪರ್ಸೆಂಟ್ ಜನ ಇದ್ದೀವಿ ಇಡೀ ರಾ- ದೇಶದಲ್ಲಿ ನಾವು. ನಮ್ಗೆ ಮೊದಲು ಮೂವತ್ತು ಪರ್ಸೆಂಟ್ ಕೊಡಿ, ಆ ನಂತರ ನಮ್ಗೆ ಒಳ ಮೀಸಲಾತಿ ಕೊಡಿ. ಅಲ್ಲಿ ತನಕ ಯಾವುದೇ ರೀತಿಯಾದ ಒಳ ಮೀಸಲಾತಿ ಬೇಡ, ಬೇಡ, ಬೇಡ. ನಮ್ಮನ್ನ ಒಡೆದಿರೋದು ಸಾಕು. ಅರವತ್ ಎಪ್ಪತ್ತು ವ- ಎಪ್ಪತ್ತೈದು ವರ್ಷಗಳಿಂದ ನಮ್ದು ಒಡೆದು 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 ನಮ್ ಜನಾಂಗಗಳನ್ನ ಒಡೆದು ಒಡೆದು ಆಳ್ವಿಕೆ ಮಾಡಿದ್ದು ಸಾಕು. ನಾವು ವಿದ್ಯಾವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ. ನೀವು ಎದುರುಗಡೆ ಬೆಣ್ಣೆ, ಹಿಂದೆಗಡೆ ದೊಣ್ಣೆ ಅನ್ನೋ ತರ ವಿ- ಜೀವನ ಇದು ಮಾಡ್ತಾ ಇದ್ದೀರಾ ನಮ್ ಜನಾಂಗಗಳಿಗೆ. ಮೊದಲು ನಾವು ಇರೋದು ಮೂವತ್ತು ಪರ್ಸೆಂಟ್ ಜನ ನಮ್ಮ ದೇಶದಲ್ಲಿ. ನಮಗೆ ಮೂವತ್ತು ಪರ್ಸೆಂಟ್ ಮೀಸಲಾತಿ ಬೇಕು. ಎಲ್ಲಿ ತನಕ ಜಾತಿ ವ್ಯವಸ್ಥೆ ಇರುತ್ತೋ ಈ ದೇಶದಲ್ಲಿ, ಅಲ್ಲಿ ತನಕ ನಮ್ಗೆ ಮೀಸಲಾತಿ ಬೇಕೇ ಬೇಕು. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಸಂವಿಧಾನದಲ್ಲಿ ಬ- ಬರೆದಿದ್ದಾರೆ, ಜಾತಿ ವ್ಯವಸ್ಥೆ ದೇಶದಲ್ಲಿ ಯಾವತ್ತು ನಿರ್ಮೂಲನ ಆಗುತ್ತೋ ಅವತ್ತು ನಮ್ಗೆ ಸರ್ ನಮ್ಗೆ ಮೀಸಲಾತಿ ಬೇಡ ಅಂತ. ನಾವು ಖಂಡಿತವಾಗಿ ಅದನ್ನ ಒಪ್ಕೊಂತೀವಿ. ಜಾತಿ ವ್ಯವಸ್ಥೆ ಯಾತಕ್ಕೆ ಅಂದ್ರೆ, ಉದಾಹರಣೆಗೆ ನಾನು ನಿಮ್ಗೆ ಹೇಳ್ತೀನಿ. ಇದೇ ರಾಮ ನಮ್ಮ ನಾರಾಯಣ ಸ್ವಾಮಿ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ ಒಂದು ಹಳ್ಳಿಗೆ ಹೋಗ್ತಾರೆ. ಅವ್ರ ಹಳ್ಳಿಯಿಂದ ಈಚೆ ಬರ್ಬೇಕಾದ್ರೆ ಅಲ್ಲಿರುವ ಆ ಹಳ್ಳಿಲಿದ್ದಂತ ಜನ ಸಗಣಿ ಹಾಕಿ ಸಾರಿಸ್ತಾರೆ. ಇದಕ್ಕಿನ್ನ ಅವಮಾನ ಬೇಕಾ ನಮ್ಗೆ? ನನ್ನಂತನಾದ್ರೂ ಪಾರ್ಲಿಮೆಂಟ್ ಮೆಂಬರ್ ಆ ಸಮಯದಲ್ಲಿ ಇದ್ದಿದ್ರೆ ಅವತ್ತೇ ರಾಜೀನಾಮೆ ಕೊಟ್ಟು ನಾವು ಹೋರಾಟ ಮಾಡಕ್ ಇಳಿತಾ ಇದ್ದೆ. ಆದ್ರೆ ನಾರಾಯಣ ಸ್ವಾಮಿ ಅವರು ಕೆಲವರ ಇಚ್ಛಾಶಕ್ತಿಯಲ್ಲಿ ರಾಜಕೀಯ ಮಾಡ್ತಾ ಇರೋದ್ರಿಂದ ಅದನ್ನ ಅವರು ಅವ್ರ ಹೊಟ್ಟೆಲೇ ಇಟ್ಕೊಂಡ್ರು. ಖಂಡಿತವಾಗೂ ಇದು ದಲಿತ ನಾಯಕರಿಗೆ ಶೋಭೆ ತರಂತ ಕೆಲಸ ಅಲ್ಲ. ಎಲ್ಲಿ ನಮ್ಗೆ ನಾವೇ ವಿರೋಧ ಮಾಡಿಲ್ಲ ಅಂದ್ರೆ ನಮ್ ಜನಾಂಗ ಎಲ್ಲಿ ಮುಂದೆ ಬರ್ತಾರೆ ವಿರೋಧ ಮಾಡೋದಕ್ಕೆ? ಜಾತಿ ವ್ಯವಸ್ಥೆನ ಮಟ್ಟ ಆಗ್ಬೇಕಂದ್ರೆ ಮೊದಲಿಗೆ ನಮ್ಮ ದಲಿತ ಜನಾಂಗ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಕ್ ಶುರು ಮಾಡ್ಬೇಕು. ಆ ಸಣ್ಣವನಿರ್ಲಿ, ದೊಡ್ಡವನಿರ್ಲಿ, ಎಲ್ರಿಗೂ ಸಹ ಒಂದೇ ಕಾನೂನು ಇರೋದ್ರಿಂದ ಎಲ್ರೂ ಹೋರಾಟ ಮಾಡಕ್ ನಾವು ಸಿದ್ಧವಾಗಿದ್ದೀವಿ. ಜೊತೆಗೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಬುದ್ಧ, ಬಸವಣ್ಣವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜೊತೆಗೆ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಆದಿ ಕಲ್ಲು ನಾಡು ಅಂತಾರೆ, ತುಮಕೂರು ಜಿಲ್ಲೆಯನ್ನ ಕಲ್ಲು ನಾಡು ಅಂತಾರೆ. ಅಂತ ನಾಡಿನಲ್ಲಿ ಭವ್ಯವಾದಂತಹ ಅರಮನೆ ತರ ಆಶ್ರಮ ಕಟ್ಟಿ ಲಕ್ಷಾಂತರ ಜನಕ್ಕೆ ವಿದ್ಯಾಭ್ಯಾಸ ಕೊಟ್ಟು, ಊಟ ಕೊಟ್ಟು, ವಸತಿ ಕೊಟ್ಟಿದ್ದಾರೆ. ನಾನು ಇಲ್ಲಿನ ಸ್ಥಳೀಯವಾಗಿರುವಂತಹ ಆಶ್ರಮದಲ್ಲಿ ಓದ್ದಂತ ಎಲ್ರಿಗೂ ಮನವಿ ಮಾಡ್ಕೊಂಡಿದ್ದೆ. ಕೆಲವು ಜನ ಬಂದಿದ್ರು, ಸ್ವಾಮಿ ಸೇವೆ ಮಾಡಿದ್ದಾರೆ. ಖಂಡಿತವಾಗ ಭಗವಂತ ಅವ್ರಿಗೂ ಸಹ ಒಳ್ಳೇದ್ ಮಾಡ್ಲಿ. ನಮಗೆ ಏನ್ ಇಷ್ಟು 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 ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ಆನಂದ್ ಇರ್ಬೋದು, ಸುಮಾ ಇರ್ಬೋದು, ಮತ್ತೆ ಶಂಕರ್ ಇರ್ಬೋದು, ಶಾರದಮ್ಮ ಇರ್ಬೋದು, ಮುನೀರಮ್ಮ ಇರ್ಬೋದು, ಮತ್ತೆ ನಮ್ಮ ಮಂಗಳಮ್ಮ ಇರ್ಬೋದು, ಮತ್ತೆ ಎಲ್ರೂ ಸಹ ನನ್ನ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ನಿಜವಾಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಏನು ಇವತ್ತಿನ ದಿವಸ ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವನ ಈ ಒಂದು ನಮ್ಮ ಆವಲಹಳ್ಳಿ ಜನರಲ್ಲಿ ಆಯೋಜಿಸಿಕೊಂಡಿದ್ದಾರೆ. ನಮ್ಮ ಮುನ್ರ ನಾರಾಯಣ ಅವರು ಹಾಗೂ ರವಿಕುಮಾರ್ ಅವರು, ಇಡೀ ತಂಡ ಅಚ್ಚುಕಟ್ಟು ಬಹಳ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಖಾಂತರ ಕಡುಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ಏನೋ ಒಂದು ತಮ್ಮ ಕೈಲಾದಂತಹ ಕೆಲವು ವಸ್ತುಗಳನ್ನ ಕೊಟ್ಟು ಅವ್ರನ್ನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ.
ಇಡೀ ತಂಡ ಇಡೀ ತಂಡಕ್ಕೆ ನನ್ನ ನಮ್ಮ ಇಡೀ ಸ್ನೇಹಿತರ ಬಳಗದಿಂದ ಶುಭ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much.
ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಅಂಬೇಡ್ಕರ್ ಪ್ರತಿಷ್ಠಾ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನು ಅಂದ್ರೆ, ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಪುಣ್ಯ ಸ್ಮರಣೆ. ಈ ನಾಡು ಕಂಡ, ಈ ರಾಜ್ಯ ಕಂಡ, ಈ ದೇಶ ಕಂಡ ಅತ್ಯುನ್ನತ ದಾಸೋಹಿ, ತ್ರಿವಿಧ ದಾಸೋಹಿ. ಇವತ್ತು ಅವರ ಪುಣ್ಯ ಸ್ಮರಣೆ. ನಿಜವಾಗ್ಲೂ ಆ ಪುಣ್ಯ ಸ್ಮರಣೆಯಲ್ಲಿ ನಾವು ಭಾಗಿರ್ತ ಭಾಗಿಯಾಗಿರ್ತಕ್ಕಂಥದ್ದು ನಮ್ಮ ಪುಣ್ಯ ಏನು ಅಂತ ಅನಿಸ್ತಾ ಇದೆ. ಅದರ ಜೊತೆ ಜೊತೆಗೆ ವಿಜಯಪುರದ ಇನ್ನೊಬ್ರು ಮಹಾಯೋಗಿ, ಕಾಯಕ ಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಪುಣ್ಯಸ್ಮರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ ಅಂತ ನಾನಾದ್ರೂ ಭಾವಿಸಿದ್ದೀನಿ.
ಶುಭವಾಗಲಿ. ಈ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಅನುಭವಿಸಲಾಗಿದೆ. ಆ, ನಮ್ಮ ಮುನ್ನಾರಾಯಣ ಮತ್ತೆ ಅವರ ಸಂಗಡಿಗರಿಂದ ಭಾರಿ ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯುನ್ನತವಾಗಿ ಯಶಸ್ವಿಗೊಳಿಸಿ ಎಲ್ಲರಿಗೂ ಒಳ್ಳೆಯದಾಗಿ ಬಯಸಲಿ ಅಂತ ನನ್ನ ಕಡೆಯಿಂದ ಪ್ರಾರ್ಥಿಸ್ತೇನೆ.